ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ಸಂಚಾರಿ ಪೊಲೀಸ್ ಹಾಗೂ ಸಾರಿಗೆ ಇಲಾಖೆ ಅಧಿಕಾರಿಗಳು ಸ್ಕೂಲ್ ಬಸ್ ಪರಿಶೀಲನೆ ಮಾಡಿದ್ಯಾಕೆ ಒಮ್ಮೆ ನೋಡಿ.
ನಾನು ರೋಟರಿ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ನಮ್ಮ ರೋಟರಿ ಶಾಲೆಯ ಎಲ್ಲ ಬಸ್ಸಿನ ಇನ್ಚಾರ್ಜ್ ಆಗಿರುತ್ತೇನೆ. ಈಗ ನಿನ್ನೆ ಆರಕ್ಷಕರು ಮತ್ತು ಟ್ರಾಫಿಕ್ ಪೊಲೀಸರು ಮತ್ತು ನೋಟಿಸ್ ಬಂದು ಕೊಟ್ಟಿದ್ರು, ಎಲ್ಲ ಶಾಲಾ ವಾಹನ ತಪಾಸಣೆ ಕಾರ್ಯಕ್ರಮ ಇರುತ್ತೆ ನಗರಸಭೆ ಕ್ರೀಡಾಂಗಣ ರಾಣೆಬೆನ್ನೂರಿನಲ್ಲಿ.
ಕಣ್ಣೂರು ಒಂದ ಕಡೆಗೆ ಇರಲಿ. ನಿಮ್ಮ ಎಲ್ಲ ಸ್ಕೂಲ್ ಬಸ್ಗಳು ಒಂದೊಂದು ಕಡೆಗೆ ಇರಲಿ.
ಹಾಗಾಗಿ ಎಲ್ಲ ಶಾಲಾ ವಾಹನಗಳನ್ನು ತಮ್ಮ ಶಾಲಾ ವಾಹನಗಳನ್ನು ನಗರಸಭೆ ಕ್ರೀಡಾಂಗಣದಲ್ಲಿ ತಪಾಸಣೆಗೆ ಒಳಪಡಿಸ್ರಿ ಅಂದರು.
RTS ಒಂದ ಕಡೆಗೆ ಹಚ್ಚಿರಿ. ನಿಮ್ಮ ಎಷ್ಟು ಅದಾವ ಬಸ್ ಅಷ್ಟು ಒಂದ ಕಡೆ.
ಅದೇ ರೀತಿಯಲ್ಲಿ ಇಲ್ಲಿನ ಎಲ್ಲ ನಮ್ಮ ಎಲ್ಲ ಶಾಲಾ ವಾಹನಗಳನ್ನು ತಂದು ನಾವು ನಿಲ್ಲಿಸಿದಾಗ ಅವ್ರು ಕೇಳಿದರು, ಎಲ್ಲ ದಾಖಲಾತಿಯನ್ನು ಪರಿಶೀಲನೆ ಮಾಡಿದರು.
ಕಣ್ಣೂರು ಆದವ್ರ ನಿಮ್ಮ ನಾಲ್ಕು ಬಸ್ಸ ಕಣ್ಣೂರು ನಾಲ್ಕನ
ಹಾಗಾಗಿ ನಮ್ಮ ರೋಟರಿ ಶಾಲೆಯ ಎಲ್ಲ ವಾಹನದ ದಾಖಲಾತಿಗಳು ಸರಿಯಾಗಿವೆ ಅಂತ ಹೇಳಿ ಅವರು ಕೂಡ ಭಾಳ ಸಂತೋಷಪಟ್ಟರು.
ಅಲ್ಲೇ ನಿಮ್ಮ ಬಾಜು ಹಚ್ಚಿಸ್ಬರ್ರಿ, ಒಂದ ಲೈನ್ ಇರಲಿ.
ಅದೇ ರೀತಿಯಲ್ಲಿ ನಮ್ಮ ಶಾಲಾ ವಾಹನದ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ, ಅದೇ ರೀತಿ ಈ ತಪಾಸಣೆ ಎಲ್ಲ ಶಾಲಾ ವಾಹನಗಳು ಇಲ್ಲಿ ನಗರಸಭೆ ಕ್ರೀಡಾಂಗಣದಲ್ಲಿ ತಪಾಸಣೆ ಒಳಪಟ್ಟಿದ್ದಾರೆ.
RTS
ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂತ ಜನವರಿ ಈ ಪ್ರತಿ ವರ್ಷ ನಡೀತದೆ. ಈ ವರ್ಷವೂ ಜನವರಿ 2026ರಲ್ಲಿ ನಡೀತಾ ಇದೆ. ಅದರ ಸಲುವಾಗಿ ನಮ್ಮ ಟ್ರಾಫಿಕ್ ಪೊಲೀಸರವರು ಇದನ್ನು ನಮಗೂ ಹೇಳಿ ನಾವು ಜೊತೆಗೆ ಇದನ್ನು ಕಂಡಕ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಪ್ರತಿನಿತ್ಯ ಚೆಕಿಂಗನ್ನು ಮಾಡ್ತಾ ಇರ್ತೇವೆ. ಪ್ರತಿನಿತ್ಯ ಪ್ರವರ್ತನ ಸಂದರ್ಭದಲ್ಲಿ ಶಾಲಾ ವಾಹನ, ಬೈಕ್ ಸೇರಿದಂತೆ ಎಲ್ಲ ಮ್ಯಾಕ್ಸಿ ಕ್ಯಾಬ್ ಎಲ್ಲ ಚೆಕಿಂಗ್ ಮಾಡ್ತಾ ಇರ್ತಾರೆ. ಜೊತೆ ಈಗ ವಿಶೇಷವಾಗಿ ಈ ರಸ್ತೆ ಸುರಕ್ಷತಾ ಮಾಸಾಚರಣೆ ಇರೋದ್ರಿಂದ ಹುಡುಗರ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾಕಂದರೆ CCTV, ಆಮೇಲೆ ಸ್ಪೀಡ್ ಗವರ್ನರ್ ಇರ್ಬೇಕು ಅದಕ್ಕೆ, ಆಮೇಲೆ ವೆಹಿಕಲ್ ಇದು ಸೀಟಿಂಗ್ ಕೆಪಾಸಿಟಿ ಇರ್ತದೆ, ಗಾಡಿ FC ಇರಬೇಕು, ಪರ್ಮಿಟ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಮತ್ತು ಅವಧಿ ಮುದ್ದತ್ತು ಹೊಂದಿರುವಂಥ ಎಮಿಷನ್ ಸರ್ಟಿಫಿಕೇಟ್. ಹೀಗೆ ಸ್ಕೂಲ್ ಬಸ್ಸಿಗೆ ಅದರದ್ದೇ ಆದಂಥ ಒಂದು ಕೆಲವೊಂದು ನಾರ್ಮ್ಸ್ ಇರ್ತವೆ. ಅದನ್ನು ನಮ್ಮ ಇನ್ಸ್ಪೆಕ್ಟರ್ FC ಮಾಡುವಾಗ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ FC ಕೊಡ್ತಾರೆ.
ಈ ಥರ ಪರಿಶೀಲನೆ ಮಾಡುವಾಗ ಯಾವುದಾದ್ರೂ ವಾಹನ FC ಹೇಳ್ದಂಗೆ, ನೀವು ಹೇಳ್ದಂಗೆ ಇನ್ಶೂರೆನ್ಸು ವಗೇರೆ ವಗೇರೆ ಏನಾದರೂ ದಾಖಲಾತಿಗಳು ಅಲ್ಲಿ ಲೋಪದೋಷಗಳು ಕಂಡು ಬಂದಾಗ RTO ಅಧಿಕಾರಿಗಳು ಯಾವ ರೀತಿ ಅದಕ್ಕೆ ದಂಡ ವಗೇರೆ ಏನಾದರೂ ವಿಧಿಸುವ ಚಾನ್ಸಸ್ ಇದೆಯಾ ಸರ್?
ಹೌದು, ಚೆಕಿಂಗ್ ಸಂದರ್ಭದಲ್ಲಿ ವಾಹನಕ್ಕೆ ಪರ್ಮಿಟ್ ಇಲ್ಲ, FC ಇಲ್ಲ, ಟ್ಯಾಕ್ಸ್ ಇಲ್ಲ ಅಂತಂದರೆ ನಮ್ಮ ರೂಲ್ 200 ಪ್ರಕಾರ ಅದಕ್ಕೆ ಅನುಗುಣವಾಗಿ ದಂಡವನ್ನು ವಿಧಿಸಲಾಗ್ತದೆ.
ಇಲ್ಲಿವರೆಗೂ ಇಷ್ಟು ಸ್ಕೂಲ್ ಬಸ್ಸನ್ನು ವೆರಿಫೈ ಮಾಡಿದಂಥ ಅಧಿಕಾರಿಗಳಿಗೆ ಯಾವುದಾದರೂ ದಾಖಲಾತಿಗಳಲ್ಲಿ ಲೋಪದೋಷಗಳು ಕಂಡು ಬಂದಿದೆ ಸರ್?
ಇಲ್ಲ, ಈಗ ನಾವು ಚೆಕಿಂಗ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲ ವ್ಯಾಲಿಡಿಟಿ ಇದೆ, ಅದನ್ನೇ ನೋಡ್ತಾ ಇದ್ದೇವೆ ನಾವು. ಇದ್ರ ಜೊತೆಗೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ಅಲ್ಲಿಂದ ನಾವು ವಾಹನದೆಲ್ಲ ಪರಿಶೀಲನೆ ಮಾಡಿ ನೋಡ್ತಾ ಇದ್ದೇವೆ. ಜೊತೆಗೆ
ಬಟ್ ಸ್ಕೂಲ್ ಬಸ್ಸನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಧಿಕಾರಿಗಳು ಅನ್ನೋದು ಒಂದು ಕಡೆ ಇರುತ್ತಲ್ಲ ಸರ್?
ಸ್ಕೂಲ್ ಬಸ್ ಅಂದರೆ ಅದೇ ಸರ್, ಈಗ ನಮ್ಮದು ರಸ್ತೆ ಸುರಕ್ಷತಾ ಮಾಸಾಚರಣೆ ಇರೋದ್ರಿಂದ ಹಲವಾರು ಕಡೆ ಸ್ಕೂಲ್ ಬಸ್ಸು ಆಕ್ಸಿಡೆಂಟ್ಗಳಾಗ್ತಾ ಇರೋದು ನಾವು TV ಮಾಧ್ಯಮದಲ್ಲಿ ಬೇರೆ ಬೇರೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಅದರಿಂದ ಇಲ್ಲಿ ಯಾವುದೇ ಅಂಥ ಅನಾನುಕೂಲತೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪೊಲೀಸರ, ಟ್ರಾಫಿಕ್ ಪೊಲೀಸರ ಜೊತೆಗೆ ಸೇರಿ ನಾವು ಸಹಿತ ಇದನ್ನು ಮಾಡ್ತಾ ಇದ್ದೇವೆ ಸರ್.
A63 ಅಂದ್ರೆ ಬಸ್ ಬಾಡಿ ಕೋಡ್ ಅಂತ ಇದೆ. ಸ್ಕೂಲ್ ಬಸ್ ಬಾಡಿ ಕೋಡ್ ಯಾವ ತರ ಇರಬೇಕು ಅನ್ನೋದನ್ನ ಮಾತ್ರ ನಾನು ಹೇಳ್ತೀನಿ. ಬಸ್ಗೆ, ನಿಮ್ಮ ಸ್ಕೂಲ್ ಬಸ್ಗೆ ಎಮರ್ಜೆನ್ಸಿ ಎಕ್ಸಿಟ್ ಇರಬೇಕು. ಸ್ಪೀಡ್ ಗವರ್ನರ್ 80 ಕಿಲೋಮೀಟರ್ ಅಂತ ಒಳಗೆ ಇರೋಂಥ ಸ್ಪೀಡ್ ಗವರ್ನರ್ ಡಿವೈಸ್ ಇರಬೇಕು. ಆಮೇಲೆ ವಿಸಿಬಿಲಿಟಿ ಅಂದ್ರೆ ಸ್ಟಿಕ್ಕರ್ ಇರಬಾರ್ದು, ಗ್ಲಾಸ್ಗೆಲ್ಲ ಬ್ಲಾಕ್ ಸ್ಟಿಕ್ಕರ್ ಆಗಿರ್ಲಿ, ಕಾಣಿಸ್ತಲೇ ಇರುವಂತದ್ದು, ಟಿಂಟೆಡ್ ಗ್ಲಾಸಸ್ ಅಂತಾರೆ, ಅದನ್ನ ಇರಬಾರ್ದು. ಮತ್ತೆ ಸ್ಟೆಪ್ಸ್ ಹತ್ತಿ ಇಳಿಯೋದಕ್ಕೆ ಹೊಸದು 19 ಅಮೆಂಡ್ಮೆಂಟ್ ಆದ್ಮೇಲೆ ಬರೋಂಥ ವಾಹನಗಳಿಗೆ ಬಟನ್ ಒತ್ತಿದ್ರೆ ಕೆಳಗಡೆ ಇನ್ನೊಂದು ಸ್ಟೆಪ್ ಇದು ಬರುತ್ತೆ, ಮೆಟ್ಲು ಬರುತ್ತೆ. ಆ ಮೆಟ್ಲಲ್ಲಿ ಮಕ್ಕಳು ಹತ್ತೋದಕ್ಕೆ ಹೈಟ್ 3000 mm ಗಿಂತ ಹೈಟ್ ಜಾಸ್ತಿ ಇರಬಾರ್ದು, ಕಡಿಮೆ ಇರಬೇಕು, ಅವ್ರು ಹತ್ತೋದಕ್ಕೆ ಈಸಿ ಆಗ್ಲಿ ಅಂತ. ಅದಾದ್ಮೇಲೆ ಕ್ಯಾಮರಾ ಇರಬೇಕು. GPS ಪ್ರತಿ 2 ಸೀಟಿಗೆ ಒಂದು ಪ್ಯಾನಿಕ್ ಬಟನ್ ಇರುತ್ತೆ, ಇರಬೇಕು. FDSS unit ಅಂದ್ರೆ ಫೈರ್ ಡಿಟೆಕ್ಷನ್ ಅಲಾರಾಮ್ ಅಂತ ಹೇಳಿ ಒಂದ್ ಬರುತ್ತೆ. ಹೊಸ ಬಸ್ಸಲ್ಲಿ ಎಲ್ಲಾದ್ರಲ್ಲೂ ಇಂಪ್ಲಿಮೆಂಟ್ ಆಗಿ ಬರ್ತಾ ಇದೆ. ಹಳೆ ಬಸ್ಸಲ್ಲಿ 15 ಗಿಂತ ಹಳೆ ಇರೋಕೆ ಇಲ್ಲ. ಆಮೇಲೆ ಇಂಜಿನ್ ಸಪ್ರೆಷನ್ ಸಿಸ್ಟಮ್ ಅಂತ, ಇಂಜಿನ್ ಮತ್ತೆ ಕ್ಯಾಬಿನ್ ಅಂತ ಇದೆ. ಬೆಂಕಿ ಏನಾದ್ರು ಹತ್ಕೊಂಡ್ರೆ ನೀರು ಸಿಂಪಡಿಕೆ ಯಂತ್ರ ಅಂತೇಳಿ ಟೆಕ್ನಾಲಜಿ ಅಂತ ಬಂದಿದೆ. ಅದು ನಿಮ್ಗೆ ಒಂದು ಬಟನ್ ತೋರಿಸಿರ್ತಾರೆ ಡ್ರೈವರ್ಗೆ, ಲೆಫ್ಟ್ ಸೈಡ್ ಅಲ್ಲಿ ಇರುತ್ತೆ. ಆಮೇಲೆ ನಿಮ್ಗೆ ಆಮೇಲೆ ಸ್ಟಾಪ್ ಸಿಗ್ನಲ್ ಬೋರ್ಡ್ ಇರಬೇಕು ನಿಮ್ಮ ಬಸ್ಸಿಗೆ. ಡೋರ್ ತೆಗಿತಾರಲ್ಲ, ತೆಗೆದಾಗ ಹೊರಗಡೆ ಬಂದಾಗ ಅದು ಸ್ಟಾಪ್ ಅಂತೇಳಿ ಎರಡು ಸೈಡ್ ಕಾಣಿಸ್ಬೇಕು. ಮತ್ತೆ ಬಸ್ಸಲ್ಲಿ ಡ್ರೈವರ್ ಜೊತೆಗೆ ಅಟೆಂಡೆಂಟ್ ಅಂತ ಒಬ್ರು ಇರ್ತಾರೆ. ಅವರು ಲಾಸ್ಟ್ ಸೀಟ್ ನ ಯಾರು ಸ್ಟೂಡೆಂಟ್ ಇರ್ತಾರಲ್ಲ ಅವ್ರನ್ನ ಇಳಿಸೋ ತನಕ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಅವ್ರನ್ನ ಸ್ಕೂಲ್ಗೆ ಪಿಕಪ್ ಮಾಡಿ ಕರ್ಕೊಂಡ್ ಬರ್ಬೇಕು, ಅದೊಂದಿರುತ್ತೆ. ಮತ್ತೆ ಬ್ರೌನ್ ಕಲರ್ 50 mm ಮಾರ್ಕಿಂಗ್ ಇರುತ್ತೆ, ಅದ್ರ ಮೇಲೆ ಯೆಲ್ಲೋ ಟೇಪ್ ಬರುತ್ತೆ. ಇನ್ಸೈನಿಯಾ ಅಂದ್ರೆ ಮಕ್ಕಳು ಬ್ಯಾಗ್ ಹಾಕೊಂಡು ಹೋಗ್ತಾ ಇರೋಂತ ಸಿಂಬಲ್ ಇರ್ಬೇಕು ಹಿಂದಗಡೆ ಮತ್ತೆ ಮುಂದಗಡೆ. ಮತ್ತೆ ನಿಮ್ಮ ಸ್ಕೂಲ್ ಹೆಸರು ಇರಬೇಕು. ಆಮೇಲೆ ನಿಮ್ಮ ಟೆಲಿಫೋನ್ ನಂಬರ್, ಸ್ಕೂಲ್ದು ಟೆಲಿಫೋನ್ ನಂಬರ್ ಡಿಸ್ಪ್ಲೇ ಆಗಿರ್ಬೇಕು. ಆಮೇಲೆ ಗಜೆಟ್ ನೋಟಿಫಿಕೇಶನ್ ಪ್ರಕಾರ ನಿಮ್ದು ಸ್ಪೀಡ್ ಲಿಮಿಟ್ 60 ಕಿಲೋಮೀಟರ್ ಅಲ್ಲಿ ಹೋಗ್ಬೇಕು. ಮತ್ತೆ ಮಕ್ಕಳನ್ನ ಸುರಕ್ಷಿತ ಕರ್ಕೊಂಡೋಗಿ ಕರ್ಕೊಂಡ್ ಬರೋದು ನಮ್ ಜವಾಬ್ದಾರಿ ಆಗಿರುತ್ತೆ. ಮತ್ತೆ ನಿಮ್ಮ ಕೆಲವೊಂದು ಬಸ್ ಹಿಂದೆ ಬರ್ದಿರ್ತಾರ, ಮುತ್ತು ರತ್ನಗಳಿದಾವೆ ಎಚ್ಚರಿಕೆ ಅಂತ. ಅಂದ್ರೆ ನಾವು ತಾಳ್ಮೆಯಿಂದ ಗಾಡಿ ಓಡಿಸ್ಬೇಕು. ತಾಳ್ಮೆ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಸ್ಪೀಡ್ 2 ಸೆಕೆಂಡ್ ಅಥವಾ ಡಿಸ್ಟೆನ್ಸ್ ಅಂತ ಮೇಂಟೈನ್ ಮಾಡ್ಬೇಕು. ಒಂದು ವೆಹಿಕಲ್ ಇಂದ ಇನ್ನೊಂದು ವೆಹಿಕಲ್ಗೆ ಮಿನಿಮಮ್ ಅಂತರ ಕಾಯ್ಕೋಬೇಕು. ಅವಾಗ ಏನಾಗುತ್ತೆ, ಬ್ರೇಕ್ ಮಾಡಿದ್ರೆ ಗಾಡಿ ನಿಲ್ತವೆ. ನಿಮ್ಮ ಗಾಡಿ ಯಾವ ಕಂಡೀಷನ್ ಇದೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಹೊಸ ಗಾಡಿ 100 ಮೀಟರ್ ನಿಂತ್ರೆ ಹಳೆ ಗಾಡಿ 150 ಮೀಟರ್ ತಗೊಳುತ್ತೆ. ಅದರಿಂದ ನೀವು ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಕ್ಕಳನ್ನ ಸುರಕ್ಷಿತ ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೇಕು. ಅದ್ ನಮ್ ಜವಾಬ್ದಾರಿ ಅಲ್ಲ, ಜವಾಬ್ದಾರಿ ಆಗಿರುತ್ತೆ. ಮತ್ತೆ ಎಲ್ಲಾ ಪೋಷಕರು ಸಾಯಂಕಾಲ ಕಾಯ್ತಾ ಇರ್ತಾರೆ. ಬೆಳಿಗ್ಗೆ ಒಂದ್ಸತಿ ಬಂದು ನಿಮ್ಮ ಮಕ್ಕ ನೋಡ್ತಾರೆ, ಮಕ್ಕಳನ್ನ ಹತ್ತಿಸ್ತಾರೆ ಬಸ್, ಆಮೇಲೆ ಸಾಯಂಕಾಲನೂ ಕಾಯ್ತಾ ಇರ್ತಾರೆ. ಯಾಕೆ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಅವ್ರಿಗೆ ಮಕ್ಕಳದೇ ಒಂದು ಬರ್ತಾರಪ್ಪ ಮಕ್ಳು ಎಷ್ಟೊತ್ತಾಗುತ್ತೆ ಬರೋದಂತ ಕಾಯ್ತಾ ಇರ್ತಾರೆ. 5 ನಿಮಿಷ ಲೇಟ್ ಆದ್ರೆ ನಿಮ್ಮ ಸ್ಕೂಲ್ಗೆ ಫೋನ್ ಮಾಡ್ತಾರೆ ಅಲ್ವಾ, ಬರ್ತಾ ಇದ್ದೀರಾ ಇಲ್ವಾ ಅಂತ. ಅದಕ್ಕೆ ಜಾಗರೂಕತೆಯಿಂದ ನಾವು ಬಸ್ ಚಾಲನೆ ಮಾಡ್ಬೇಕು ಅಂತ ಬಯಸ್ತಾ, ರಸ್ತೆ ನಿಯಮಗಳನ್ನ ಪಾಲಿಸಿ ಅಂತ ಹೇಳಿಸ್ತಾ, ನಮ್ಮ ಕಚೇರಿ ವತಿಯಿಂದ ಮತ್ತೆ ನಮ್ಮ ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು ಸಲ್ಲಿಸ್ತೇನೆ.
ಈಗ ನೀವೆಲ್ಲ ನೋಡಿದ್ರಿ, ನಾವು ಚೆಕ್ ಮಾಡ್ತಾ ಇದ್ವಿ. ಕೆಲವೊಂದಷ್ಟು ಬಸ್ಗಳಲ್ಲಿ, ಕೆಲವೊಂದಷ್ಟು ಸ್ಕೂಲ್ ಬಸ್ಗಳಲ್ಲಿ CCTV install ಮಾಡಿದ್ದೀರಿ, CCTV ಮತ್ತು GPS install ಮಾಡಿದ್ದೀರಿ. ಸರ್ಕಾರದಿಂದ ಗೈಡ್ಲೈನ್ಸ್ ಇದೆ. ಯಾವಾಗ ಪೋಕ್ಸೋ ಆಕ್ಟ್ ಇಂಪ್ಲಿಮೆಂಟ್ ಆಯಿತು, ಕೆಲವೊಂದು ಕಡೆ ಈ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳಾದವು, ಆ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಒಂದು ಗೈಡ್ಲೈನ್ಸ್ ನೀಡಿದ್ದಾರೆ. ಕಂಪಲ್ಸರಿಯಾಗಿ ಎಲ್ಲ ಬಸ್ಗಳಲ್ಲಿ, ಎಸ್ಪೆಷಲ್ ಸ್ಕೂಲ್ ಬಸ್ಗಳಲ್ಲಿ GPS compulsory ಅಳವಡಿಸ್ಕೋಬೇಕು. ಆ ಬಸ್ ಎಲ್ಲೋಯ್ತು ಎಲ್ಲಿ ಬಂತು ಅಂತ ಟ್ರ್ಯಾಕ್ ಮಾಡಲಿಕ್ಕೆ. ಹಾಗೆ ಬಸ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗಲಿಂದ ಯಾವಾಗ ಎಂಡ್ ಆಗುತ್ತೋ ಅಲ್ಲಿವರೆಗೂ ಟ್ರ್ಯಾಕ್ ಮಾಡ್ತಾ ಇರಬೇಕು ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ಅಂತ ಗೈಡ್ಲೈನ್ಸ್ ಇದೆ. ರೆಗ್ಯುಲರ್ಲಿ ಮಾನಿಟರ್ ಮಾಡಬೇಕು ಅಂತ. ಅದನ್ನ ದಯವಿಟ್ಟು ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಂದು ಸ್ಕೂಲ್ ಬಸ್ಸಲ್ಲೂ ಒಳಗಡೆ ಏನೇನ್ ನಡೆಯುತ್ತೆ ಅಂತ ಕ್ಯಾಪ್ಚರ್ ಆಗೋ ರೀತಿ ಕನಿಷ್ಠ 2 MP ಕ್ಯಾಮ್ರಾನ ಕಂಪಲ್ಸರಿ ಇನ್ಸ್ಟಾಲ್ ಮಾಡಬೇಕು ಅಂತ ಇದೆ. ಕನಿಷ್ಠ 2 MP ಇರೋದು ಸಂಪೂರ್ಣ ಬಸ್ ಕವರ್ ಆಗೋ ತರ, ಒಳಗಡೆ ಏನ್ ನಡೆದ್ರು ಕಾಣೋ ತರ ಇನ್ಸ್ಟಾಲ್ ಮಾಡಬೇಕು ಅಂತ. ಒಂದೇ ಕೆಲವೊಂದು ಬಸ್ಗಳಲ್ಲಿ ಒಂದೇ ಇನ್ಸ್ಟಾಲ್ ಮಾಡಿದ್ದಾರೆ. ಪೂರ್ತಿ 360 ಡಿಗ್ರಿ ಕವರ್ ಆಗೋ ತರ ಇನ್ಸ್ಟಾಲ್ ಮಾಡೋದು ಒಳ್ಳೇದು. ಹಾಗೆ ಎಲ್ಲಾ ಬಸ್ಗಳಲ್ಲೂ ಯಾವುದೇ ಮಗುವಿಗೆ ತೊಂದರೆ ಉಂಟಾದ್ರೆ ಅವರು ಇದಕ್ಕೆ ಸಂಬಂಧಪಟ್ಟಂತ ಶಾಲೆಗೆ ಅಥವಾ ಅವ್ರ ಮನೆಗೆ ತಿಳಿಸೋದಕ್ಕೆ ಬೇಕಾಗಿರ್ತಕ್ಕಂಥ SOS button ಅಳವಡಿಸ್ಬೇಕು ಅಂತ ಇದೆ. ಅದನ್ನ ಕೆಲವೊಂದಷ್ಟು ಬಸ್ಗಳಲ್ಲಿ ನೋಡಿದೆ ನಾನು ಇವಾಗ. ಕೆಲವೊಂದಷ್ಟು ಹಳೆ ಬಸ್ಗಳಲ್ಲಂತೂ ಇಲ್ಲ ಅದೆಲ್ಲ. ಅದನ್ನ ದಯವಿಟ್ಟು ಅಳವಡಿಸ್ಕೊಳ್ಳೋದು ಒಳ್ಳೇದು. ಇಲ್ಲದೆ ಇದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೋದಾಗಿರ್ತದೆ, ಕಾನೂನು ರೀತಿ ಕ್ರಮ ಕೈಗೊಳ್ಬೋದಾಗಿರ್ತದೆ. ಆದಷ್ಟು ಬೇಗ ಎಲ್ಲಾ ಶಾಲೆಯವರು ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಮಾತಾಡಿ ಮಕ್ಕಳ ಸೇಫ್ಟಿಗೆ ಏನ್ ಬೇಕೋ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಆದಷ್ಟು ಬೇಗ ಎಲ್ಲ CCTV camera, GPS ಮತ್ತೆ SOS ಬಟನ್ಗಳನ್ನ ಅಳವಡಿಸ್ಕೊಳ್ಳೋದಕ್ಕೆ ಕ್ರಮ ಕೈಗೊಳ್ಳಲು ಈ ಮೂಲಕ ನಾನು ಎಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಚಾಲಕರಿಗೆ ಒಂದು ಧರ್ಮ ಅನ್ನುವಂಥದ್ದು ಇರಬೇಕು, ಪೊಲೀಸರಿಗೂ ಒಂದು ಧರ್ಮ ಇರಬೇಕು. ಏನಪ್ಪಾ ಅಂದ್ರೆ ಸ್ಟೇಷನ್ಗೆ ಯಾರೇ ಬರಲಿ ಒಂದು ಜಾತಿ ನೋಡಬಾರ್ದು, ಒಂದು ಧರ್ಮ ನೋಡಬಾರ್ದು, ಏನು ನೋಡಬಾರ್ದು, ತಪ್ಪು ಯಾರು ಮಾಡ್ಯಾನೆ ಸರಿ ಯಾರು ಮಾಡ್ಯಾನೆ ಅಷ್ಟೇ ನೋಡ್ಬೇಕು ನಾವು. ಅದೇ ರೀತಿ ಇಲ್ಲಿ ಚಾಲಕನಿಗೆ ಒಂದು ಧರ್ಮ ಇರಬೇಕು. ಚಾಲಕನ ಧರ್ಮ ಏನಪ್ಪಾ ಅಂದ್ರೆ, ಒಂದು, ಯಾವತ್ತೂ ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸಬಾರ್ದು, ಅದು ಒಂದು ಕನಿಷ್ಠ ಧರ್ಮ. ಡ್ರಿಂಕ್ಸ್ ಮಾಡಿ ಅವನ ಗಾಡಿ ಓಡಿಸ್ತಾನೆ ಅಂದ್ರೆ ಅವನು ಚಾಲಕನಾಗೋದಿಕ್ಕೆ ಯಾವುದೇ ರೀತಿಯಿಂದಲೂ ಅರ್ಹನಲ್ಲ, ಒಂದನೇ ವಿಚಾರ. ಎರಡನೇದು, ನೀಟಾಗಿರುವಂತ ಯೂನಿಫಾರ್ಮ್ ಹಾಕೋಬೇಕು. ಅರ್ಥ ಇದೆಲ್ಲ? ಒಬ್ಬನ ಹಾಕೊಂಡಿದ್ದಾನೆ, ತೂತು ತೂತು ಬಿದ್ದಿರುವಂತಹ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದಾನೆ. ನಿಮ್ಮನ್ನ ಎಬ್ಬರಿಸ್ ಕರೀಲ್ಲ ಈಗ, ಅಲ್ಲಿದ ನೋಡು, ಬಾ ಇಲ್ಲಿ, ಬಾರೋ ಇಲ್ಲಿ, ನಿನ್ನನ್ನು ನೋಡಿ ಏನ್ ಕಲಿಬೇಕು ಮಕ್ಕಳು?
ಮಕ್ಕಳು ಏನ್ ಕಲಿಬೇಕು? ಗುಟ್ಕ ಹಾಕಿರಿ ಎಲ್ಲರೂ ಬಾಯಿ ತುಂಬ, ಅರ್ಥ ಇದೆಲ್ಲ? ಇದು ಎಲ್ಲ ನಿಮ್ದು ಧರ್ಮ ಅಲ್ಲ, ಇದು ಅರ್ಥ ಆಗುತ್ತಲ್ಲ? ನಿಮ್ಮನ್ನ ನೋಡಿ ಮಕ್ಕಳು ನಿಮ್ಮನ್ನು ಫಾಲೋ ಮಾಡ್ತಿರ್ತವೆ, ಶಾಲೆಯಲ್ಲಿ ನಿಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತವೆ. ನೀವು ಹ್ಯಾಂಗ್ ಕಟ್ ಮಾಡಿರಿ, ಯಾವ ರೀತಿ ಶೇವ್ ಮಾಡ್ಕೊಂಡಿದ್ದೀರಿ, ಅರ್ಥ ಇದೆಯಲ್ಲ, ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದೀರಿ, ಇದನ್ನೆಲ್ಲ ಡ್ರೈವರ್ ಅಂಕಲ್ ಅಂತೇಳಿ ಬಾಯಿ ತುಂಬ ಕರೀತಾರೆ. ಆ ಪ್ರೀತಿಗೆ ನಾವು ಅರ್ಹರಿರ್ಬೇಕು, ಅರ್ಥ ಇದೆಯಲ್ಲ? ಆ ರೀತಿಯಾದಂತಹ ನಮ್ಮ ನಡೆ ನುಡಿ ಡ್ರೆಸ್ ಆ ರೀತಿಯಾಗಿ ಇರಬೇಕು. ನೀಟಾಗಿ ಕಟಿಂಗ್ ಮಾಡಿಸಿರ್ಬೇಕು, ಶೇವಿಂಗ್ ಮಾಡಿಸಿರ್ಬೇಕು, ಯಾವುದೇ ಕಾರಣಕ್ಕೂ ಗುಟ್ಕ ಇನ್ನೊಂದನ್ನ ಹಾಕಬಾರ್ದು, ಅರ್ಥ ಇದೆಯಲ್ಲ? ಇವೆಲ್ಲವನ್ನು ಮಾದರಿ ನಡೆಗಳಿವೆಲ್ಲ. ಸೊ ಇವು ನಮಗೆ ಇರಲೇಬೇಕು. ಚಾಲಕ ಆಗಿದ್ದೀರಿ ನೀವು ಅಂದ್ರೆ ಒಂದು ನಿಮ್ಮ ಹತ್ರ DL ಇದೆಯಾ ಅನ್ನೋದನ್ನ ನೀವು ಖುದ್ದು DL ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಗಾಡಿಯನ್ನ ಹತ್ತಬಾರದು. ಒಂದನೇದು. ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ಗಾಡಿಯನ್ನ ಹತ್ತಬಾರದು. ಎರಡನೇದು, ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಯಾವ ಡೇಟ್ಗೆ ಮುಗಿಯುತ್ತೆ ಅನ್ನೋದು ಗೊತ್ತಿರಬೇಕು ನಿಮ್ಗೆ. ಇನ್ಶೂರೆನ್ಸ್ ಅವತ್ತು ಮುಗೀತು ಅಂದ್ರೆ ಒಂದ್ 10 ದಿವಸದಿಂದಾನೇ ಹೇಳ್ಬೇಕು ನಿಮ್ಮ ಮ್ಯಾನೇಜ್ಮೆಂಟ್ಗೆ, ಇನ್ಶೂರೆನ್ಸ್ ಮುಗೀತದ್ರಿ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾ ಗಾಡಿ ಹತ್ತಂಗಿಲ್ಲ, ನಾ ಗಾಡಿ ಸ್ಕೂಲಿಂದ ಹೊರಗೆ ತೆಗಿಯಂಗಿಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳುವಂತ ಮನಸ್ಸು ನಿಮ್ಗಿರ್ಬೇಕು. ಅರ್ಥ ಇದೆಯಲ್ಲ? ಫಾರ್ ಎಕ್ಸಾಂಪಲ್, ನೀವೇ ಆಕ್ಸಿಡೆಂಟ್ ಮಾಡ್ಬೋದು ಅಥವಾ ನಿಮಗೆ ಬೇರೆಯವರು ಆಕ್ಸಿಡೆಂಟ್ ಮಾಡ್ಬೋದು. ಆ ಸಂದರ್ಭದಲ್ಲಿ ನಿಮ್ಮ ಮನೆ ಅನಾಥವಾಗಬಾರ್ದು, ನಿಮ್ಮನ್ನ ಕಟ್ಕೊಂಡಿರೋರು ನಿಮ್ಮನ್ನ ನೆಚ್ಕೊಂಡಿರೋರು ಅನಾಥರಾಗಬಾರ್ದು ಅಂದ್ರೆ ಏನಿರ್ಬೇಕು ಅದಕ್ಕೆ? ಇನ್ಶೂರೆನ್ಸ್ ಕಡ್ಡಾಯವಾಗಿರ್ಬೇಕು. ಅದೇದಿಲ್ಲ? ಒಬ್ಬನ ಯಾರೋ ಒಬ್ಬ ದಾರಿಯಲ್ಲಿ ಹೋಗುವಂತಹ ಹೊಲದಲ್ಲಿ ಕೆಲಸ ಮಾಡುವಂತಹ ಒಬ್ಬ ಲೇಬರ್ ತೀರ್ಕೊಂಡ್ರೇನೆ ಇವತ್ತು 30 ಲಕ್ಷದಷ್ಟು ಕಟ್ಕೊಡ್ಬೇಕಾಗಿರುವಂತಹ ಪರಿಸ್ಥಿತಿಗಳು ಬರ್ತಾ ಇದೆ. 30 lakhs minimum, ಅದೇದಿಲ್ಲ? ಸೊ ಅಷ್ಟು ಕಾಂಪೆನ್ಸೇಷನ್ ಅನ್ನ ಕೋರ್ಟ್ಗಳು ಕೊಡ್ತಾ ಇದೆ. ಹಾಗಾಗಿ ಅದೇ ರೀತಿ ಒಬ್ನ ಯಾರು ನಾನೇ ಅಂತ ಇಟ್ಕೊಳ್ಳೋಣ, ಒಬ್ಬ ಇನ್ಸ್ಪೆಕ್ಟರ್ ತೀರೋದ್ರು ಅಂತ ಇಟ್ಕೊಳ್ಳೋಣ, ಆಕ್ಸಿಡೆಂಟ್ ಮಾಡ್ತೀರಿ ನೀವು ಅಂತ ಇಟ್ಕೊಳ್ಳೋಣ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಏನಾಗುತ್ತೆ ಅಂತ. ನಾನು ರಿಟೈರ್ಡ್ ಆಗೋ ಮಟ್ಟ ನನ್ನ ಇನ್ನು 20 ವರ್ಷ ಸರ್ವಿಸ್ ಇದೆ, ಅದೇದಿಲ್ಲ? 20 ವರ್ಷ ಸರ್ವಿಸಲ್ಲಿ ನಾನು ಎಷ್ಟು ದುಡಿತೀನಿ, ಅದೇದಿಲ್ಲ? ಆಮೇಲೆ ರಿಟೈರ್ಡ್ ಆದ್ಮೇಲೆ ಒಂದು 10 ವರ್ಷ ಬದುಕ್ತಿದ್ದೆ ಅಂತ ಇಟ್ಕೊಳ್ಳಿ, ಎಷ್ಟು ಪೆನ್ಷನ್ ತಗೋತೀನಿ, ಅಷ್ಟು ಲೆಕ್ಕ ಹಾಕಿ ಅಷ್ಟು ಕಾಂಪೆನ್ಸೇಷನ್ ಅನ್ನ ನೀವು ಕಟ್ಕೊಡೋದಿಕ್ಕೆ ಕೋರ್ಟ್ಗಳು ಆರ್ಡರ್ ಮಾಡ್ತವೆ. ಬೈಕ್ ಇರ್ಲಿ, ಸ್ಕೂಟರ್ ಇರ್ಲಿ, ಕಾರ್ ಇರ್ಲಿ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಅದು ರೋಡ್ ಮೇಲೆ ಅಡ್ಡಾಡೋದಿಕ್ಕೆ ಅರ್ಹವಲ್ಲ. ಪಟ್ಟಿರೋರು ಮಾತ್ರನೇ ಕಾಕಿ ಬಟ್ಟೆ ಹಾಕೊಳ್ಳೋದಿಕ್ಕೆ ಶಾಸ್ತ್ರ. ಹಾಗಾಗಿ ಯಾವತ್ತು ಶಿಸ್ತನ್ನ ಇರಬೇಕು. ಸಿಟಿ ಲಿಮಿಟ್ಸ್ ಅಲ್ಲಿ ಎಷ್ಟಿದೆ? 30 ಕಿಲೋಮೀಟರ್ ಇದೆ. ರಾಣಿಬೆನ್ನೂರು ನಗರದಲ್ಲಿ ಎಷ್ಟಿದೆ? 30 ಕಿಲೋಮೀಟರ್ ಇದೆ. ಸೀಟಿಂಗ್ ಕೆಪಾಸಿಟಿಗೆ ತಕ್ಕನಂಗೆ ನೀವು ಮಕ್ಕಳನ್ನ ಸಾಗಿಸ್ತಾ ಇರ್ತೀರಿ. ಆ ಸ್ಪೀಡ್ ಅನ್ನ ಯಾವುದೇ ಕಾರಣಕ್ಕೂ ಮೀರಬಾರದು. ಮಕ್ಕಳ ಭವಿಷ್ಯಕ್ಕೆ ಅವರನ್ನ ನಂಬಿ ನಮ್ ಜೊತೆ ನಮ್ಮನ್ನ ಕಳಿಸ್ಕೊಟ್ಟಿರ್ತಾರೆ, ಅದೇದಿಲ್ಲ? ಆ ಭವಿಷ್ಯಕ್ಕೆ ಯಾವುದು ಮುಕ್ಕಾಗದಂತೆ ನೋಡ್ಕೋಬೇಕು. ವಿವೇಕಾನಂದ ಶಾಲೆ ಒಂದು ಸ್ಕೂಲ್ ಅಲ್ಲಿ ಬಸ್ ನಿಲ್ಲುತ್ತೆ, ಬಸ್ ನಿಂತು ಮಗು ಇಳಿಯುತ್ತೆ, ಮಗು ಇಂತು ಏನ್ ಮಾಡುತ್ತೆ, ಮುಂದಿಂದ ಪಾಸ್ ಮಾಡುತ್ತೆ. ಆ ಕಡೆ ಮನೆ ಇರುತ್ತೆ, ಮುಂದಿಂದ ಪಾಸ್ ಮಾಡುತ್ತೆ, ಡ್ರೈವರ್ ಗೊತ್ತಾಗಲ್ಲ, ಮಗು ಮೇಲೆ ಹತ್ತಿಸ್ತಾರೆ.
ಎಷ್ಟು ಜನ ಸೇರಿದ್ರು, ಎಷ್ಟು ಜನ, ಎಷ್ಟು ರಗಡ ಆಯಿತು, ಎಷ್ಟು ಸಮಸ್ಯೆ ಆಯಿತು ಅಂದ್ರೆ ಅದನ್ನ ಫೇಸ್ ಮಾಡೋದಕ್ಕೆ ಸಾಕು ಬೇಕಾಗ್ಬಿಡ್ತು ಪೊಲೀಸರಿಗೆ. ಒಂದು ಶಾಲಾ ವಾಹನ ಅಂದ್ರೆ ಒಬ್ಬರು ಅಟೆಂಡರ್ ಇರಬೇಕು ಅದರಲ್ಲಿ, ಅದು ವಿಶೇಷವಾಗಿ ಮಹಿಳಾ ಆಯಾ ಇರಬೇಕು.
ತಮ್ಮೆಲ್ಲರಿಗೂ ಅತಿ ಸೂಕ್ಷ್ಮವಾಗಿ ಮನ ಮುಟ್ಟುವಂತೆ ನಮ್ಮ CPI ಸಾಹೇಬರು ಒಬ್ಬ ಚಾಲಕ ಏನು ಮಾಡಬೇಕು, ಏನು ಮಾಡಬಾರ್ದು ಅಷ್ಟೇ. ಅದು ನಿಮಗೆಲ್ಲ ಗೊತ್ತಿದೆ, ಆದರೆ ಅದನ್ನು ನಾವು ಫಾಲೋ ಮಾಡ್ತಿಲ್ಲ ಅಷ್ಟೇ. ಸಾಹೇಬ್ರೊಂದು ಮಾತು ಹೇಳಿದರು, ಏನಂತಂದರೆ ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳು, ನಾಳಿನ ಕುಟುಂಬದ ಭವಿಷ್ಯ ಇದೆ, ಹೌದ್ರಾ? ಅದನ್ನು ನೀವು ಕೂಡ ಅರ್ಥ ಮಾಡ್ಕೋಬೇಕು. ಆ ಭವಿಷ್ಯ ನಮ್ಮ ನಿರ್ಲಕ್ಷ್ಯತನದಿಂದ ಅದು ಹಾಳಾಗಬಾರ್ದು. ಅದು ಮುಂದಿಂದು ದೈವೇಚ್ಛೆ, ಅದನ್ನ ಯಾರು ಕಂಡಿಲ್ಲ. ಆದರೆ ನಮ್ಮ ನಿರ್ಲಕ್ಷ್ಯತನದಿಂದ ಮಕ್ಕಳ ಭವಿಷ್ಯ ಕುಂಠಿತವಾಗೋದು ಬೇಡ. ಅದಕ್ಕೋಸ್ಕರ ಎಲ್ಲರೂ ಪ್ರತಿಯೊಬ್ಬ ಚಾಲಕನು ಪ್ರಾಮಾಣಿಕವಾಗಿ ಜವಾಬ್ದಾರಿಯುತ, ಕರ್ತವ್ಯಯುತ ಮತ್ತು ಧರ್ಮಯುತ ಚಾಲಕನಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂತ ಅಧ್ಯಕ್ಷೀಯ ಭಾಷಣದಲ್ಲಿ CPI ಸಾಹೇಬರು ತಮ್ಮೆಲ್ಲರಿಗೂ ಮನಮುಟ್ಟುವಂತೆ ಹೇಳಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ಮಾತು ಸಾಹೇಬರು ಹೇಳಿದರು, ತಮ್ಮ ಶಿಸ್ತಿನ ಬಗ್ಗೆ ಹೇಳಿದರು. ಮಕ್ಕಳು ತುಂಬ ಅಬ್ಸರ್ವೇಷನ್ ಮಾಡ್ತಾರೆ ಮನೆಯಲ್ಲಿ. LKG UKG ಮಕ್ಕಳು ಕೂಡ ಭಾಳ ಶಾರ್ಪ್ ಇರ್ತವೆ ಇವಾಗ, ಅರ್ಥ ಆಯ್ತಾ? ಸ್ಕೂಲ್ಗೆ ಹೋಗಿ ಬಂದಾಗ ಅಪ್ಪ ಅಮ್ಮ ಇಲ್ಲ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ಯಾರು ಇರ್ತಾರಲ್ಲ ಅವ್ರ ಜೊತೆ ಪ್ರತಿದಿನ ಒಂದು ತಾಸು ಅವ್ರು ಡಿಸ್ಕಷನ್ ಮಾಡ್ತವೆ ಮಕ್ಕಳು. ನಮ್ಮ ಇಂಗ್ಲೀಷ್ ಮೇಡಮ್ ಹಿಂಗೆ, ನಮ್ಮ ಕನ್ನಡ ಮ್ಯಾಮ್ ಹಿಂಗೆ, ನಮ್ಮ ಪಿ ಟೀಚರ್ ಹಿಂಗೆ, ನಮ್ಮ ಡ್ರೈವರ್ ಅಂಕಲ್ ಹಿಂಗೆ. ನೀವು ಯಾವ ರೀತಿಯಲ್ಲಿ ಬಿಹೇವ್ ಮಾಡಿರ್ತೀರಿ, ನಿಮ್ಮ ವರ್ತನೆ ಯಾವ ರೀತಿ ಇರುತ್ತೆ, ಅದು ಇಲ್ಲಿ ಅದು ರಿಪೀಟ್ ಆಗುತ್ತೆ ಮನೆಯಲ್ಲಿ. ನೀವು ಹೇಳೋದ ಬೇಡ, ಅದು ಮಕ್ಕಳು ಬಂದು ಡಿಸ್ಕಷನ್ ಮಾಡ್ತಿರ್ತವೆ. ಆದ್ದರಿಂದ ತಾವು ಒಬ್ಬ ಶಿಸ್ತಿನ ಸಿಪಾಯಿಗಳಂತೆ ಒಂದು ತಾವು ಚಾಲಕರಂತ ಅನ್ಕೊಳಕ್ ಹೋಗಬೇಡಿ. ಮಕ್ಕಳು ನಿಮ್ಮ ಬಸ್ಸಲ್ಲಿ ಹತ್ತಿ ಕೂತ್ಕೊಂಡ್ರೆ ನೀವು ಕೂಡ ಒಬ್ಬ ಟ್ರಾಫಿಕ್ ಪೊಲೀಸ್ ಆಗಿ ಹತ್ತುವಾಗ, ಇಳಿಸುವಾಗ, ಅವ್ರನ್ನ ಕಳಿಸುವಾಗ ಯಾವ ರೀತಿ ಅಲ್ಲಿ ನಾವು ಪಾರ್ಕ್ ಮಾಡಿ ಮಕ್ಕಳನ್ನ ಇಳಿಸ್ಬೇಕು, ಹೌದಾ? ಅವರು ಯಾವ ರೀತಿ ಪಾಸ್ ಮಾಡಿ ಕಳಿಸ್ಬೇಕು ನಾವು, ಆ ರೀತಿ ಆದಂತಹ ಈಗ ರಸ್ತೆಯಲ್ಲಿ ಯಾವುದೋ ಟ್ಯಾಬ್ಲೋ ಹೋಗ್ತಾ ಇರುತ್ತೆ, ಯಾವುದೇ ಜಾತ್ರೆ ಇರುತ್ತೆ, ಯಾವುದೋ ಸೌಂಡ್ ಸಿಸ್ಟಮ್ ಇರುತ್ತೆ, ಮಕ್ಕಳು ಕಿಟಕಿಯಲ್ಲಿ ಹಿಂಗೆ ನೋಡ್ತವೆ, ಅರ್ಥ ಆಯ್ತಾ? ಆವಾಗ ನೀವು ಹೇಳ್ಬೇಕು ಅದನ್ನ. ಟ್ರಾಫಿಕ್ ಅವೇರ್ನೆಸ್ಸು ನೀವು ಮಕ್ಕಳಿಗೆ ಮಾಡಬೇಕು. ನಾ ಕೆಲಸ ಮಾಡ್ತಾ ಇದ್ದೀನಪ್ಪ, ನನಗೆ ಸಂಬಳ ಬರುತ್ತೆ ಅನ್ನೋದಷ್ಟೇ ಅಲ್ಲ, ಅದು ಒಂದು ಜವಾಬ್ದಾರಿಯುತವಾದಂತಹ ಒಂದು ಸೇವೆ, ಮಕ್ಕಳ ಒಂದು ಭವಿಷ್ಯನೂ ಇರುತ್ತೆ. ಈಗ ತಾವು ಒಂದು ಮನೆತನ ನಿರ್ವಹಣೆ ಮಾಡಲಿಕ್ಕೆ ಜವಾಬ್ದಾರಿ ಹೊತ್ಕೊಂಡು ಇಲ್ಲಿ ಒಂದು ಸ್ಕೂಲಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೀರಿ, ಅರ್ಥ ಆಯ್ತಾ? ನಿಮ್ಮ ಒಂದು ವೆಹಿಕಲಲ್ಲಿ 50 ಮಕ್ಕಳು ಇದ್ದಾರೆ ಅನ್ಕೊಳ್ಳಿ. 50 ಮಕ್ಕಳು ಇದ್ದಂದ್ರೆ 50 ಕುಟುಂಬಗಳ ಒಂದು ಭವಿಷ್ಯ ನಿಮ್ಮ ಸ್ಟೇರಿಂಗಲ್ಲಿ ಇರುತ್ತೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಎಲ್ಲರೂ ಕೂಡ ಪ್ರಜ್ಞಾವಂತರಾಗಿ CPI ಸಾಹೇಬ್ರು ಹೇಳಿದರು, ಡ್ರಿಂಕ್ಸ್ ಮಾಡಬಾರ್ದು, ಮೊಬೈಲ್ ಯೂಸ್ ಮಾಡಬಾರ್ದು, ಓವರ್ ಸ್ಪೀಡ್ ಮಾಡಬಾರ್ದು, ಕರೆಕ್ಟಾಗಿ ಕ್ಲೀನಾಗಿ ಶಿಸ್ತನ್ನು ಪಾಲಿಸಬೇಕು. ಇವೆಲ್ಲ ಕಾಮನ್ ಥಿಂಗ್ಸು, ಅರ್ಥ ಆಯ್ತಾ? ಅವನ್ನೆಲ್ಲ ತಾವು ಪಾಲನೆ ಮಾಡಬೇಕು ಅಂತ ಹೇಳ್ತಾ, ಆಲ್ರೆಡಿ ನಾನು ಒಂದು 1 ಮಂತ್ ಬ್ಯಾಕ್ ಒಂದು 20 ಡೇಸ್, ಒಂದು 20 to 25 ಬಸ್ಗಳನ್ನು ಅಲ್ಲಿ ಹೊರಗಡೆ ನಿಲ್ಲಿಸಿ ಆಲ್ರೆಡಿ ಚೆಕ್ ಮಾಡಿದಾಗ ಕೆಲವೊಂದು ಇನ್ಶೂರೆನ್ಸು ಇದ್ದಿಲ್ಲ. ಈಗ ಆಲ್ಮೋಸ್ಟ್ ಆಲ್ ಅಪ್ಡೇಟ್ ಆಗಿದ್ದಾವೆ. ಇನ್ನು ಮುಂದೆ ಕೂಡ ತಾವು ಕಾಲ ಕಾಲಕ್ಕೆ ಅದನ್ನು ರಿನ್ಯೂವಲ್ ಮಾಡಿಸ್ಕೊಂಡು ಎಲ್ಲ ಅಪ್ಡೇಟ್ ಇಟ್ಕೊಳ್ಳಿ. ತಾವು ಕೂಡ ಟ್ರಾಫಿಕ್ ರೂಲ್ಸನ್ನು ಯಾವತ್ತೂ ತಮ್ಮ ಮೈಗಂಟ್ಕೊಂಡ್ರೆ ಚರ್ಮ ಆಗಿರಬೇಕು. ಟ್ರಾಫಿಕ್ ರೂಲ್ಸ್ ಅಂದರೆ ಚಾಲಕನಿಗೆ ಬಟ್ಟೆ ಆಗಿರಬಾರ್ದು, ಮೈಗಂಟಿಕೊಂಡಿರೋ ಚರ್ಮ ಆಗಿರಬೇಕು. ಅಂದರೆ ನೀವು ಯಾವತ್ತೂ ಟ್ರಾಫಿಕ್ ರೂಲ್ಸಲ್ಲೇ ಒಂದು ಯಾವುದೋ ಮನೆಯದೊಂದು ಸಮಸ್ಯೆ ಇಟ್ಕೊಂಡು ಡ್ರೈವಿಂಗ್ ಮಾಡೋಕೆ ಹೋದರೆ ನೀವು ಸರಿಯಾಗಿ ಡ್ರೈವಿಂಗ್ ಮಾಡೋಕ್ಕಾಗೋದಿಲ್ಲ. ಮನೆಯದು ಮನೆಗೆ ಬಿಡಬೇಕು. ನೀವು ಡ್ರೈವರ್ ಸೀಟ್ ಮೇಲೆ ಕುತ್ಕೊಂಡಿದೀವಿ ಅಂತಂದರೆ ನಿಂದು ಒಂದು ಸ್ಥಾನ ಅದು ಮಹಾರಾಜನ್, ಹೌದಾ, ಸಾರಥಿ ನೀವಲ್ಲಿ. ಅದಕ್ಕೋಸ್ಕರ ತಾವೆಲ್ಲರೂ ಜವಾಬ್ದಾರಿತವಾದಂತಹ ಒಂದು ಕರ್ತವ್ಯವನ್ನು ನಿರ್ವಹಿಸ್ರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಕೂಡ ಸುವ್ಯವಸ್ಥಿತವಾಗಿ ಮತ್ತು ಯಶಸ್ವಿಯಾಗಿ ಈ ಒಂದು ನಮ್ಮ ಒಂದು ಜಾಗೃತಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಜಾಗೃತಿ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಯಶಸ್ವಿಗೊಳಿಸಿದ್ದೀರಿ. ನಮ್ಮ ಇಲಾಖೆ ವತಿಯಿಂದ ಮತ್ತು ಸಾರಿಗೆ ಇಲಾಖೆ ವತಿಯಿಂದ, ವೈಯಕ್ತಿಕವಾಗಿ ನಮ್ಮ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದನೂ ಕೂಡ ತಮಗೆ ತುಂಬು ಹೃದಯವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮವರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ನಮ್ಮ ಹೃದಯಪೂರ್ವಕವಾದಂಥ ನಮ್ಮ ಇಲಾಖೆಯ ಪರವಾಗಿ ಅವರೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಶಾಲಾ ವಾಹನಗಳಲ್ಲಿ ಇರುವ ಮುತ್ತು ರತ್ನಗಳನ್ನು ಸುರಕ್ಷಿತವಾಗಿ ಸಾಗಿಸುವ ಹೊಣೆ ಪ್ರಾಮಾಣಿಕ ಚಾಲಕನ ಕರ್ತವ್ಯ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ಹಾಗಾದರೆ ಸುದ್ದಿ ಎಲ್ಲರಿಗೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.